ಶಿಲ್ಪ, ಶಿಲ್ಪ, ಎದ್ದೇಳು, ಅಮ್ಮ ಬರ್ತಾ ಇದ್ದಾರೆ.
ಓ, ಹೋಗ್ರಿ.
ಶಿಲ್ಪ, ಶಿಲ್ಪ, ಎದ್ದೇಳೆ, ಅಮ್ಮ ಕರೀತಾ ಇದ್ದಾರೆ, ಎದ್ದೇಳೆ, ಟೈಮ್ ಆಯ್ತು.
ಏ, ಹೋಗ್ರಿಪ್ಪ.
ಶಿಲ್ಪ, ಇವಾಗ ನೀ ಹೇಳಿಲ್ಲ ಅಂದ್ರೆ ಅಮ್ಮ ಬಂದು ಕಸಬರ್ಗೆ ಮುಡ್ಡೆ ತಗೊಂಡ್ಬಿಟ್ಟು ನಿನ್ಗೆ ಇಕ್ಕಿಸೇ ಬಿಡ್ತಾಳೆ. ಎದ್ದೇಳು, ಅಮ್ಮ ಬರ್ತಾ ಇದ್ದಾಳೆ. ಯಪ್ಪ, ನನ್ ಸೊಂಟ! ಶಿಲ್ಪ, ಶಿಲ್ಪ, ಎದ್ದೇಳ ಮೇಲೆ, ಅಮ್ಮ ಬಂತು, ಹೇಳೆ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಏನ್ರಿ ನಿಮ್ದು? 1 ಅವರ್ ಮಲಗಕ್ಕೆ ಕೊಡಂಗಿಲ್ಲ ನನಗೆ.
ಹಾಗಲ್ಲ ಶಿಲ್ಪ, ಸ್ವಲ್ಪ ನೋಡಲ್ಲಿ ಪಕ್ಕದಲ್ಲಿ.
ನೋಡ್ಕೊಂತೀನಿ, ಎಲ್ಲಾರು ನೋಡ್ಕೊಂತೀನಿ, ಒಬ್ಬೊಬ್ಬರನ್ನಾಗ ನೋಡ್ಕೊಂತೀನಿ. ಮೊದಲು ನಾ ಯಾರು ನೋಡ್ಕೊಂತೀನಿ ಗೊತ್ತಾ? ಆ ವಿಷಕಾರಿ ನಾಗರ ಹಾವು ಅತ್ತೆನ. ಅವಳು ಅತ್ತೆ ಅಲ್ಲ, ನನ್ನ ಹಿಂದಿನ ಜನ್ಮದ ಶಾಪ ಅವಳು ನಮ್ಮತ್ತೆ. ನಮ್ಮ ಕುಂಡಲಿಯಲ್ಲಿ ಕುಂತಿರುವಂಥ ಕಪ್ಪು ಹಾವು ಅದು ನಮ್ಮತ್ತೆ.
ಅಯ್ಯೋ ನನ್ನ ಕರ್ಮವೇ! ಶಿಲ್ಪ, ನೋಡಿ ಅಲ್ಲಿ.
ನನ್ನ ಮನಸ್ಸು ಹೇಳುತ್ತೆ, ಆ ಮುದುಕಿನ ಹಿಂಗೆ ಕೊಡ್ತೀನಿ, ಹಿಂಗೆ ಕೊಡ್ತೀನಿ, ಹಿಂಗೆ ಕೊಡ್ತೀನಿ, ಚಟ್ನಿ ಮಾಡಿ ಕುಟ್ಟಿ ಹಾಕ್ಬಿಡ್ತೀನಿ. ಬಾಯಲ್ಲಿ ಒಂದೇ ಮಾತು ಬರಬೇಕು, ಸೊಸಿ ಅಂದರೆ ಹಿಂಗೆ ಇರಬೇಕು ಅಂತ ಆ ಮುದುಕಿ ಬಾಯಲ್ಲಿ ಬರಬೇಕು. ಇಂಥ ಬುದ್ಧಿ ಕಲಿಸ್ತೀನಿ, ಇಂಥ ಬುದ್ಧಿ ಕಲಿಸ್ತೀನಿ ಅಂದರೆ ಆ ಮುದುಕಿಗೆ ಜೀವನ ಪರ್ಯಂತ ನೆನಪಿರಬೇಕು, ಅಂಥ ಬುದ್ಧಿ ಕಲಿಸ್ತೀನಿ. ಹಾಯ್, ಅವಾಗ ನನ್ನ ಜೀವನ ಆರಾಮಾಗಿರುತ್ತೆ.
ಶಿಲ್ಪ, ಒಳ್ಳೆ ನೋಡಲ್ಲಿ ಅಮ್ಮ ಇದ್ದಾಳೆ.
ಏನ್ರಿ ಒಳ್ಳೆ ನೋಡೋದು? ಅತ್ತಿ, ನೀವು ಯಾವಾಗ ಬಂದ್ರಿ?
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ನೀ ಹೂಗಳನ್ನು ಒಂದೊಂದೇ ಒಂದೊಂದೇ ಏರಿಸ್ತಾ ಇದ್ದಲ್ಲಮ್ಮ, ಆವಾಗಲೇ ಬಂದೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಸಾರಿ ಅತ್ತೆ, ತಪ್ಪಾಯ್ತು. ಸಾರಿ ಅತ್ತೆ, ಸಾರಿ. ಇವಾಗ 5 ಗಂಟೆ ಆಯ್ತಾ? ನಾ ಹೋಗ್ತೀನಿ. ಸಾರಿ ಅತ್ತೆ.